ಆ ಮಾಂಸ ಯಾವ್ದು ಗೊತ್ತಾ? ನಾಯಿದು.
ಸಿಗ್ನಲ್ ಅಲ್ಲಿ ಹಾಂಕ್ ಮಾಡೋರ್ಗೆ ಸರಿಯಾಗಿ ಮಾಡಿದ್ದಾರೆ ನೋಡಿ, ಶಡಪ್ ಅಂಡ್ ಪೆಡಲ್ ಅಂತೆ. Cycle we are at Vijayanagara D Mart. ಎಷ್ಟು ಜನ ಗೊತ್ತಾ ಗಾಯ್ಸ್, ಎಲ್ಲ ಕಡಿಮೆ ಪ್ರೈಸಿಗೆ ಇರುತ್ತೆ ಅಂತ ಎಲ್ಲ ಬಂದ್ಬಿಟ್ಟಿದೀವಿ. ಈಗ ನಾನು ಶವರ್ಮಾ ತಗೊಳಕ್ ಹೋಗ್ಬೇಕು. ಅದು ಆನ್ the way ಹೋಗ್ಬೇಕಾದ್ರೆ ಅಂಡರ್ ಪಾಸ್ ಅಲ್ಲಿ ಈ ತರ ಲೈಟಿಂಗ್ಸ್ ಎಲ್ಲ ಮಾಡ್ತಿದ್ದಾರೆ.
Sir, three ninety.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಎಲ್ಲರಿಗೂ complimentary soup.
ಅದ್ ಹೆಂಗಾಯ್ತೋ ಏನೋ.
Hello guys, welcome back to my YouTube channel. ಇವತ್ತು ನಾವು ಹೋಗ್ತಾ ಇದ್ದೀವಿ ಡಿ ಮಾರ್ಟಿಗೆ. ಯಾಕೆ, ಏನು ಎಂತ, ಆಮೇಲೆ ಏನು ತಿನ್ನಕ್ಕೆ ಹೋಗ್ತಾ ಇದ್ದೀವಿ ಅದೆಲ್ಲ ಹೇಳ್ತೀನಿ. ನನ್ನ ಜೊತೆ ಇವತ್ತು ಯಾರಿಲ್ಲ, ನೈಟ್ ಶಿಫ್ಟ್ ಮಾಡಿ ಮಲ್ಕೊಂಡ್ಬಿಟ್ಟಿದ್ದಾನೆ ಮಹೇಶ. ಸೊ ಒಬ್ಬನೇ ಹೋಗ್ತಾ ಇದ್ದೀನಿ. I am planning for shawarma guys. Shawarma ಹೋಗ್ಬಿಟ್ಟು ಎತ್ಕೊಂಬರೋಣ ಅಂತ. ಆ್ಯಂಡ್ ಡಿ ಮಾರ್ಟಲ್ಲಿ ಒಂದು ಬೆಡ್ಶೀಟ್ ಎತ್ಕೊಂಬರ್ಬೇಕು. This is my plan for next thirty minutes. Camera ತಂದಿಲ್ಲ, ಫೋನೆಲ್ಲ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಡಿ ಮಾರ್ಟು ಗೈಸ್ ಇಷ್ಟಿದೆ. ಯಾವುದು ಕ್ಲೋಸೆಸ್ಟು ಅಂತ ನೋಡಿದಾಗ ನನಗೆ ವಿಜಯನಗರ ಕ್ಲೋಸೆಸ್ಟು. ಪ್ಲಸ್ ಇದ್ಯಾವುದು ಡಿ ಮಾರ್ಟ್ ರೆಡ್ಡಿ ಅಂತ ಇದೆ, ರೆಡಿ ಅಂತ ಇದೆ, ಅದು ಬಟ್ಟೆದು ಮಾತ್ರ ಅನಿಸುತ್ತೆ. ಇದು ಇದು ಮೆಜೆಸ್ಟಿಕ್ ಹತ್ರ, ಅಲ್ಲಿ ಟ್ರಾಫಿಕ್ ಎಲ್ಲ ಇರುತ್ತೆ. ಸೊ ನಾನು ವಿಜಯನಗರ ಹೋಗಬೇಕು, ಇಲ್ಲ ಇಲ್ಲಿಗೆ ಹೋಗಬೇಕು. ಓ, ಇದು ರೆಡಿನೇ, ಇಲ್ಲಿಗೆ ಹೋಗ್ಬೇಕು. ಯಶವಂತಪುರ, ಯಶವಂತಪುರನೇ ಹತ್ರ ಇರಂಗಿದೆ ಕಾ ಮೇಲ್ಮಟ್ಟಿಗೆ. ನೋಡೋಣ. ಸೇಮ್ ನನ್ನ ಗಾಡಿ, same helmet, same me, but ಇವತ್ತು ಒಬ್ಬನೇ ಇದ್ದೀನಿ ಅಷ್ಟೇ. ಸಿಗ್ನಲ್ ಅಲ್ಲಿ ಹಾಂಕ್ ಮಾಡೋರ್ಗೆ ಸರಿಯಾಗಿ ಮಾಡಿದ್ದಾರೆ ನೋಡಿ, ಶಡಪ್ ಅಂಡ್ ಪೆಡಲ್ ಅಂತೆ. Cycle people are different bro, ಎಲ್ಲ ಸೈಕ್ ಸೈಕ್ ಮಾಡ್ತಾರೆ ಒಂದೊಂದ್ಸಲ. We are at Vijayanagara D Mart. ಎಷ್ಟು ಜನ ಗೊತ್ತಾ ಗಾಯ್ಸ್, ಎಲ್ಲ ಕಡಿಮೆ ಪ್ರೈಸಿಗೆ ಇರುತ್ತೆ ಅಂತ ಎಲ್ಲ ಬಂದ್ಬಿಟ್ಟಿದೀವಿ. ತುಂಬ ಜನ ಇದ್ರು. ಹೆಂಗೋ ಹಂಗೆ ಮಾಡಿ ಒಂದು ಬೆಡ್ಶೀಟು, ಪಿಲ್ಲೋ ಕವರು ಮತ್ತು ನನ್ನ ಹೇರ್ ಆಯಿಲ್ ಬೇಕಾಯಿತು, ಅದು ತೊಗೊಂಡು. ಬೆಡ್ಶೀಟ್ ಬಂದ್ಬಿಟ್ಟು one fifty rupees, pillow cover fifty. ಇನ್ನು ಮಿಕ್ಕಿದ್ದು ನಂದು ಎಕ್ಸ್ಟ್ರಾ ಆಯಿಲ್ ಎಲ್ಲ ಜಾಸ್ತಿ ಇದೆ. ನಾರ್ಮಲ್ ಪ್ರೈಸ್ ಏನಿದೆ ಅಷ್ಟೇ ಇದೆ. ಸೊ ಅಷ್ಟೇ ಡಿ ಮಾರ್ಟ್. ಈಗ ನಾನು ಶವರ್ಮಾ ತಗೊಳಕ್ ಹೋಗ್ಬೇಕು, ಅದು ಎಲ್ಲಿ ಅಂತ ನೆಕ್ಸ್ಟ್ ಮುಂದೆ ಹೇಳ್ಕೊಡ್ತೀನಿ. ಆನ್ the way ಹೋಗ್ಬೇಕಾದ್ರೆ ಅಂಡರ್ ಪಾಸ್ ಅಲ್ಲಿ ಈ ತರ ಲೈಟಿಂಗ್ಸ್ ಎಲ್ಲ ಮಾಡ್ತಿದ್ದಾರೆ. ಮುಂದೆ ರೆಕಾರ್ಡ್ ಮಾಡೋಕ್ಕಾಗಲ್ಲ. ಈ ಕಡೆನೂ ಕನ್ಸ್ಟ್ರಕ್ಷನ್ ನಡೀತಿದೆ ಗೈಸ್.
ತ್ರೀ ನೈಂಟಿ ಆಯಿತು. ಎಲ್ಲರಿಗೂ ಕಾಂಪ್ಲಿಮೆಂಟ್ರಿ ಸೂಪ್. ಡಿಮಾರ್ಟು ಫಿಫ್ಟಿ ಬ್ರೋ. ಇದು ಜಿಮ್ಮಿನ ಕವರು, ಇದು ಒನ್ ಫಿಫ್ಟಿ. ಇದೆಲ್ಲ ಎಕ್ಸ್ಟ್ರಾ. ಇದಿರಲಿ, ಮೇನ್ ಇರೋದು ನಮ್ಮ ಊಟ. ಒನ್ ಶವರ್ಮಾಗೆ ನೋಡಿ ಎಷ್ಟು ದಪ್ಪ ಇದೆ. ಒನ್ ಶವರ್ಮಾಗೆ ಎಷ್ಟು? ಸೆವೆಂಟಿ ನೈನ್ ಅನಿಸುತ್ತೆ, seventy nine or eighty nine regular shawarma. Next ಅದರಲ್ಲಿ ಫೇಮಸ್ ಇದ್ದಿದ್ದು ಚಿಕನ್ ಪಾಪ್ಕಾರ್ನು. ಎರಡೂ ಚೆನ್ನಾಗಿತ್ತು. ಆ್ಯಂಡ್ ಇದು ಶವರ್ಮಾ ಬಂದುಬಿಟ್ಟು ಏಯ್ಟಿ ನೈನ್ ಆದರೆ ಚಿಕನ್ ಪಾಪ್ಕಾರ್ನ್ ಬಂದುಬಿಟ್ಟು ಹಂಡ್ರೆಡ್ ರುಪೀಸಿಗೆ ತಂದಿದ್ದು. ಒಬ್ಬರಿಗೆ ಸಾಲುತ್ತೆ ಆರಾಮ್ಸೆ. Most recommended if you are here. ಈ ವಿಡಿಯೋದಲ್ಲಿ ಇಷ್ಟೇ. Thank you so much for watching. ಇದೇ ಥರ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್, ಅಷ್ಟೇ.
Saddle up and dance. Baby, take a chance.